ಅದು ಭೂಪೂಜನ ಕರಿಪಾ ಬಂದು ಆ ಮಣ್ಣ ಹಿಡಿದು ಈ ಮಣ್ಣಿಗೆ ಪಾಲ ಮಂಡಾರ ಬಂದು ಓಡ ಓಡಾಬಿಲಕ್ಕ ಬಂಡಾರ ಪಂಚ ಪಾಸರಿನ ಪಾಡ ಬಂದು ಇನಿದಾದಿ ದಿನಟ ಕುಟುಂಬ ಕುಟುಂಬರು ಎಡಾಬಲಟು ಇನ್ನೊಂದು ನಮ್ಮೊಂದು ವೈದ್ಯರ ಚಿತ್ರ ಸಾವಿರಾರು ಭಕ್ತಿಯನ್ನ ಕುಳೆನು ಸಮ್ಮುಖೇಹಿ ಸ್ವಾಮಿ ಮಾರ್ಗದರ್ಶನಡು ಉಪ್ಪುಗೂಡ ಸಂಸಾರ ಎಡಾಬಲಟ್ ಒಂದು ಧರ್ಮದ ನಟು ಮೂಲಭಯ ಸಂದಾಯಕ ಧರ್ಮದ ಪ್ರಾರ್ಥನೆ ಧರ್ಮ ಪುಣ್ಯ ನಾಗ ನಡೆ ಸರ್ಪಜಡೆ ಪರಶುರಾಮ ಶಿಷ್ಟಿದ ಪುಣ್ಯದ ಬಣ್ಣ ಪಂಚವರ್ಣದ ಭೂಮಿ ನಾಗನಡೆ ನಿನ್ನೆತ್ತಿನ ಮಣ್ಣು ಜಾವರ ರಾಯ ಕಾಲುಡೊಂದೊಂಜಿ ಮಣ್ಣಡ್ ಗಜಗೂರ್ದು ನಿಜಾತ ಬಣ್ಮನ ಚಿತ್ರ ಗೋಚಾರ ಮಾನವ ಬಂಡ್ರಗ ಸಾಧ್ಯಗೆ ಅಪಗಾನಗ ಗ್ರಾಮಡೆ ಮೆರೋಂದು ವೈದ್ಯರಂ ಚಿತ್ತರ ವಿಶೇಷವಾದ ದಲದೂದು ನಲಯರಂ ಚಿತ್ರ ಅಮೃತೇಶ್ವರ ಮಹಾಗಣಪತಿ ದೇರೆನ್ ನೀ ಪೊಡ್ತು ನನವರಿಕ ಮಲ್ತೊಂದು ಗ್ರಾಮದ ಅರಸು ಮಟ್ಟದ ದೈವ ವೈದರಾಚೆ ಮೂಡದಾಯೆ ಜುಮ್ಮಾದಿ ಬಂಟನ ಎಡಾಪರಟು ದೀವೊಂದು ವರದರಾಜ ವೆಂಕಟರಮಣ ದೇವೆರೆ ನೀ ಪೊಡ್ತು ನನವರಿಕೆ ಮಲ್ತೊಂದು ಜಾಗರ ನಾಗಬ್ರಹ್ಮ ದೇವರ ಚಿತ್ರಪ ಒಂದು ಈ ಉಪ್ಪು ಕೂಡ ವಜ್ರ ಸಂದಾಯ ಪಂಪುರ ಚಿತ್ರ ದೈವ ಈ ದೈವ ಈ ಮಣ್ಣು ನರಸಿಂಹ ದೇವರ ರಕ್ತೇಶ್ವರಿ ಸಹಿತವಾದ ಮೈಸಂದಾಯ ಪಂಪುರ ಚಿತ್ರ ಪುರಾಪನ ಕಲೆ ಕಾಲಿಕೆರಪಂದು ಹಲವಾರು ಕಟ್ಟಡಿಗೆ ಹಲವಾರು ಪುಂಜನ್ನು ಪುಟ್ಟ ಒಂದು ಗ್ರಾಮಾರ್ಧ ಗ್ರಾಮ ಜಾಗರದ ಜಾಗ ತಾವ ಬರ್ಪರ ಚಿತ್ರ ಸಮಯ ಸಂದರ್ಭ ಒಂದೊಂದು ಉಪ್ಪು ಕೂಡದ ಧರ್ಮ ಸಾಂಗಾಯಿತ ಮಲ್ಕೋಡು ಪಂಪರ ಚಿತ್ರ ಅಪೇಕ್ಷೆ ನೋಡ ಸ್ವಾಮಿಲು ಪನ್ ಪೊರ ಚಿತ್ರ ನಮಪ್ಪ ತರಡು ಅರೆಗ್ ಪಟ್ಟನ ಕಟ್ಟಾದ್ ಬೋಡಿತ್ತಲ ಕಾಲಿಡ್ದು ವೈನ್ ಮರ ಪಟ್ಟಗ ಬೊರ್ಲ ಭಾಷೆಗ್ ಧರ್ಮನ ಸಂಗೈಚ ಮಲ್ಪ ಉಂದು ಈ ಜಾಗಡ ಧರ್ಮನೆಗ ಪಪ್ಪವೊಂದು ಬೈತೆನ ಚಿತ್ರ ಮಹಾಮಲ್ಲ ಭದ್ರ ಮಾಣಿಕ್ಯದ ಶಕ್ತಿ ಮೂಲಮೈ ಸಂದಾಯ ಅಪಗನಗ ವರ್ಷಬದ್ದ ಸೇವೆ ಕಾಲ ಬದ್ದ ಗಟ್ಟ ವರ್ಷ ಪದ್ದಾಲಿ ವೈಭವ ಸೇವೆ ಕಡ್ಪೊರ ಚಿತ್ರ ಸಮಯ ಸಂದರ್ಪ ದೇವರಿಗೆ ಬೋಡ ಬೋಡ ಪೀತಿ ರಡ್ಡು ವರ್ಷ ರಡ್ಡಿ ದಾತ ನಿಯಮನು ವಿಶೇಷವಾದ ಚಿತ್ತಿನ ನಿಯಮ ಪ್ರಕಾರವಾದ ಮಲಕೊಂಡೇರನ್ನ ಅನಲ ಆರ್ನ ಜಾತ್ರಾ ಮಹೋತ್ಸವ ಕೊಡಿ ಹಿಡಿದು ಕೊಡಿ ಜಾಪಾದ ಅವಭೃತ ಜಲಕಾವಂಡೇರನ್ನ ಅನಲ ಗಣಪತಿ ದೇವರಿಗೆ ದೈವಲಿಗೆ ಸುರುತ ಆ ಪೂಜೆನೆ ಮೂಲಮೈ ಸಂದಾಯ ಬಂಡ್ಪುರ ಚಿತ್ತಿನ ನಿಯಮದ ಕಟ್ಟೆ ಪ್ರಕಾರವಾದ ಭೂತಾಲ ಪಾಂಡ್ಯದ ಪದ್ನಾಜಿ ಕಟ್ಟೆಗೆ ಎದಗೋರ ಒಂದು ರುಂಡದ ಮಿತ್ತಿ ರುಂಡ ಹಿಡಿದು ಬರ್ಪುರ ಸಮಯ ಸಂದರ ಅಪಗಾನಗ ಆನಿದಾದ ದಿನಟು ಶಿವಪಾರ್ವತಿಯನ್ನ ಹೊರಬಲಟು ಈ ಮಂಡಳಿ ಧರ್ಮ ಸಾಂಗಾಯಿತ ಮಲಪೋಡು ಚಿತ್ರ ಕಲೆ ಕಾರ್ಮಿಕನ ಮೆರಪ ಒಂದು ಗುತ್ತು ಬರ್ಕೆ ಜಾಗದ ಜಾಗ ಜಾಗದ ಗ್ರಾಮ ಗ್ರಾಮ ನಿಧರಾಜ್ಯದ ಕಲಕಾಲಕರ ಮಯಪ ಒಂದು ಏತಮಲ್ಲ ರಾಜನ್ ದೈವೇತನ ನಾಡಲ್ಲ ಸುರುತನೇ ಮನಿ ಅವಳು ಮಣ್ಣು ರಾಜ್ಯದ ಗಡುವಾಟ್ ಪಣ ಅಪಗಾನಗ ಎರು ಭತ್ತನ ನಾಣಗೆ ಎರುಗೆ ಬೋರಿ ಭತ್ತನ ನಾಣಗ ಬೋರಿಗೆ ಪತ್ತ ನನ್ನ ನಾಣಗೆ ಪೆತ್ತಗೆ ಸಾತ್ವಿಕವಾದ ಭತ್ತಿನ ಕಲೆಗೆ ತಾನು ನಿನ್ನೆತ್ತಿನ ಚಿತ್ತನ ಕಲೆ ಕಾರ್ಮಿಕನ ಮೆಲಪ ಒಂದು ದುರ್ಧನೆಗೆ ಸಾಧಿನ ಪತ್ತಾದ ಇನಿತಾ ಈ ಮಂಡಳಿ ಪತ್ತು ಪೂರ್ವ ಲೈಸನ್ನ ಪದ್ನಾಜಿ ಪಾತ್ರ ಕೇಬಿಕರ್ ಯಾವ ರೂಪ ಮೂಲ ಸಂದ ಆಕಾಶ ಮುಡ್ಲ ಭೂಮಿ ನಾವಣ್ಣ ಭೂಮಿ ನಾಡಿನ ಚಿತ್ರ ಪಡಲಾಡ ಪಾಡಿನ ಚಿತ್ರ ಪಡಲೇನು ಮುಡ್ಲ ಪತ್ತು ಪಾತ್ರ ಕೈ